ಇನ್ನೂ 3 ವರ್ಷ ಆಡಬಲ್ಲೆ, ಆದರೆ ನಿವೃತ್ತಿ ಕಾರಣ ತಿಳಿಸಿದ ದಿನೇಶ್ ಕಾರ್ತಿಕ್. ಏನಿವರ ಸಮಸ್ಯೆ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಭಾರತೀಯ cricket ತಂಡ ಅತ್ಯುತ್ತಮ ಫಿನಿಷರ್ಗಳಲ್ಲಿ ಒಬ್ಬರಾದ ದಿನೇಶ್ ಕಾರ್ತಿಕ್ ಅವರು ವೃತ್ತಿಪರ cricket ಜೀವನಕ್ಕೆ ಅಂತ್ಯ ಹೇಳಿದ್ದಾರೆ. ಇತ್ತೀಚೆಗೆ ಮುಗಿದ ಐಪಿಎಲ್ನಲ್ಲಿ Royal Challengers Bengaluru ಪರ ಆಡಿದ ಡಿಕೆ ವಿದಾಯ ಹೇಳಿದ್ದಾರೆ. ಈ ಬಾರಿಯೂ RCB ಪರ ಉತ್ತಮ ಆಟವಾಡಿದ್ದ ದಿನೇಶ್ ಕಾರ್ತಿಕ್ 187 ಸ್ಟ್ರೈಕ್ ರೇಟ್ನಲ್ಲಿ 326 ರನ್ ಗಳಿಸಿದ್ದರು. ಸಂಕಷ್ಟದ ಸಮಯದಲ್ಲಿ ಬ್ಯಾಟ್ ಬೀಸಿದ್ದ ದಿನೇಶ್ ಕಾರ್ತಿಕ್ ಅವರು ಈ ಬಾರಿ RCB great come ಬ್ಯಾಕ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ತಂಡವು ಮೊದಲ ಎಲಿಮಿನೇಟರ್ನಲ್ಲಿ ಸೋಲು ಕಾಣುತ್ತಿದ್ದಂತೆ ಡಿಕೆ ಐಪಿಎಲ್ ಪ್ರಯಾಣ ಅಂತ್ಯವಾಗಿದೆ. ಇದೀಗ ಕ್ರಿಕ್ಬಜ್ನಲ್ಲಿ ಮಾತನಾಡಿದ ದಿನೇಶ್ ಕಾರ್ತಿಕ್ ಅವರು, ನಾನು ಇನ್ನೂ 3 ವರ್ಷ ಆಡುವಷ್ಟು ಫಿಟ್ ಆಗಿದ್ದೇನೆ ಎಂದು ಹೇಳಿದ್ದಾರೆ. ಆದರೆ ಮಾನಸಿಕ ಕಾರಣದಿಂದ ಅವರು ವಿದಾಯ ಹೇಳಲು ನಿರ್ಧರಿಸಿದರು ಎಂದು ದಿನೇಶ್ ಕಾರ್ತಿಕ್ ಇದೇ ವೇಳೆ ಬಹಿರಂಗಪಡಿಸಿದರು. ನಾನು ಇನ್ನೂ 3 ವರ್ಷಗಳ ಕಾಲ ಆಟ ಆಡಲು ದೈಹಿಕವಾಗಿ ಸಿದ್ಧನಿದ್ದೇನೆ. ವಿಶೇಷವಾಗಿ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದಿಂದ ತುಂಬ ಸುಲಭವಾಗಿದೆ. ಆದ್ದರಿಂದ ಆಡುವ ವಿಷಯದಲ್ಲಿ ನಾನು ಇನ್ನೊಂದು ಸೀಸನ್ ತೊಳ್ಳಬಹುದೆಂದು ನಾನು ಭಾವಿಸುತ್ತೇನೆ. ನನ್ನ ವೃತ್ತಿ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿಲ್ಲ, ಏಕೆಂದರೆ ನನ್ನ 3 ದಶಕಗಳಿಂದ ನಾನು ನನ್ನ ದೇಹ ಅಥವಾ ನನ್ನ ಫಿಟ್ನೆಸ್ ಬಗ್ಗೆ ಚಿಂತಿಸಲಿಲ್ಲ. ಆದರೆ ಎಲ್ಲವೂ ಇರುವುದು ಮಾನಸಿಕ ವಿಚಾರದ ಬಗ್ಗೆ ಎಂದು ನಾನು ಹೇಳುತ್ತೇನೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.